ಎಲ್ರಿಗೂ ನಮಸ್ಕಾರ. ನಾನು ದಮಯಂತಿ ನಾಗರಾಜ್, ಕಲಾವಿದೆ ಮಾತಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾನು ಫ್ಲೇಮಿಂಗೋ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಒಂದು ಕ್ಯಾಲೆಂಡರ್ ಶೂಟ್ಗೋಸ್ಕರ ಬಂದಿದ್ದೀನಿ. ನನ್ನ ಜೊತೆ ಇದ್ದಾರೆ ಇದರ ಮುಖ್ಯಸ್ಥರಾದ ಧವನ್ ಸೋಹಾ ಅವರು.
ನಮಸ್ತೆ.
ಈ ಒಂದು ಇನ್ಸ್ಟಿಟ್ಯೂಷನ್ನ ಧವನ್ ಅವರು 12 ವರ್ಷಗಳಿಂದ ನಡೆಸ್ತಾ ಬಂದಿದ್ದಾರೆ, ತುಂಬ ಸಕ್ಸಸ್ಫುಲ್ ಆಗಿ. ಇಲ್ಲಿಂದ ಸಾಕಷ್ಟು ಸ್ಟೂಡೆಂಟ್ಸ್ ಒಳ್ಳೆ ಒಳ್ಳೆ ಅವಕಾಶಗಳನ್ನ ಸೀರಿಯಲ್ಗಳಲ್ಲಿ ಮತ್ತು ಸಿನಿಮಾಗಳಲ್ಲಿ ಪಡೆದಿದ್ದಾರೆ. So it's a very good institution ಅಂತ ನನಗೆ ಇವತ್ತು ನೋಡ್ತಾ ಇದ್ದ ಹಾಗೆ ಗೊತ್ತಾಯಿತು. ಹಾಗೆಯೇ ಇಲ್ಲಿ ಸುಮಾರು ಪ್ರತಿಭಾವಂತ ಕಲಾವಿದರು ಟೀಚ್ ಮಾಡೋಕ್ಕೆ, ಅಂದರೆ ಆ್ಯಕ್ಟಿಂಗ್ ಬಗ್ಗೆ ಹೇಳ್ಕೊಡೋಕ್ಕೆ ಬರ್ತಾರೆ. ನೀವೆಲ್ಲ ಅವ್ರನ್ನೆಲ್ಲ ನೀವು ಸ್ಕ್ರೀನಲ್ಲಿ ನೋಡಿರ್ತೀರ. ಅವರ ಥರನೇ ನೀವು ಆ್ಯಕ್ಟ್ ಮಾಡಬೇಕು ಅಂತಂದರೆ ಖಂಡಿತವಾಗಿಯೂ ನೀವು ಈ ಒಂದು ಇನ್ಸ್ಟಿಟ್ಯೂಷನ್ಗೆ ಬರಬೇಕು, ಇಲ್ಲಿಯ ಒಂದು ಪರಿಸರ ನೋಡಬೇಕು. ತುಂಬ ಫ್ರೆಂಡ್ಲಿ ಆಗಿದೆ. ಹಾಗೆಯೇ ನೀವು ಕಲಿಯೋದು ಬೇಕಾದಷ್ಟಿದೆ. ಡೆಫಿನೆಟ್ಲಿ ನೀವು ಇಲ್ಲಿಗೆ ಬಂದರೆ ಖಂಡಿತ ನಿಮ್ಮ ಜೀವನದಲ್ಲಿ ಏನೆಲ್ಲ ಅಂದ್ಕೊಂಡಿದ್ದೀರಾ ಅದನ್ನೆಲ್ಲ ಸಾಧಿಸ್ತೀರಾ ಅಂತ ನನಗನ್ನಿಸ್ತಾ ಇದೆ. ಸೊ I want to ಧವನ್ಗೆ ನಾನು ಗುಡ್ ಲಕ್ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ಸ್ಟಿಟ್ಯೂಷನ್ ತುಂಬ ತುಂಬ ಬೆಳೀಲಿ, ಸಕ್ಸಸ್ಫುಲ್ ಆಗಿ ಬೆಳೀಲಿ ಅಂತ ಗುಡ್ ಲಕ್ ಹೇಳ್ತಾ ಇದ್ದೀನಿ. Good luck Dhawan and Flamingo.
Thank you ma'am, thank you so much ma'am. ಇವತ್ತು ನಮ್ಮ ಕ್ಯಾಲೆಂಡರ್ ಶೂಟಿಗೆ ಬಂದಿದ್ದೀರಾ, ನಮ್ಮ ಇನ್ಸ್ಟಿಟ್ಯೂಷನ್ ಬಂದಿದ್ದೀರಾ.
ಹೌದು,
ಹಾರ್ಟ್ಲಿ welcome ma'am ನಿಮಗೆ.
Thank you.
ನೀವು ನಂದೊಂದು ಪರ್ಸನಲ್ ಕ್ವಶನ್, ನೀವು ಇವತ್ತು ಕ್ಯಾಲೆಂಡರ್ ಶೂಟ್ ಬಂದಿದ್ರಲ್ಲ, ನಿಮ್ಗೆ ಹೇಗೆ ಅನಿಸ್ತಾ ಇದೆ ಮತ್ತೆ ಈ ತರ ನೀವು ಯಾವಾಗ್ಲಾದ್ರು ಶೂಟ್ ಮುಂಚೆ ಮೊದಲು ಅಟೆಂಡ್ ಮಾಡಿದ್ರಾ ಅಂತ?
ಎಸ್, ಹೌದು. ನಾನು ಸಾಕಷ್ಟು ಶೂಟ್ ಅಟೆಂಡ್ ಮಾಡಿದ್ರು. ಈ ಕ್ಯಾಲೆಂಡರ್ ಶೂಟ್ ಅನ್ನೋದು first time, seriously calendar shoot first time ನಾನು ಮಾಡ್ತಾ ಇರೋದು.
ಹಾ. Okay.
And it's very good ಪರಿಸರ, ಅಂದರೆ ವಾತಾವರಣ ತುಂಬ ಚೆನ್ನಾಗಿದೆ. ಮಕ್ಕಳೆಲ್ಲ ನೋಡ್ತಾ ಇದ್ದಾನೆ ಖುಷಿ ಆಗ್ತಾ ಇದೆ. And office everything is good. ತುಂಬ ಖುಷಿ ಆಗ್ತಾ ಇದೆ.
Okay okay fine ma'am. ನಂದೊಂದು ಇನ್ನೊಂದು ಕ್ವಶನ್ ನಮ್ಮ ಸ್ಟೂಡೆಂಟ್ಸ್ಗಳ ಪರವಾಗಿ, ನಮ್ಮ ಇನ್ಸ್ಟಿಟ್ಯೂಷನ್ ಪರವಾಗಿ.
ಓಕೆ. ಹ್ಮ್
ಇವತ್ತು ತುಂಬಾ ಜನ ಸ್ಟೂಡೆಂಟ್ಸ್ಗಳು ದೊಡ್ಡ ದೊಡ್ಡ ಕಲಾವಿದರಾಗಬೇಕು, ನಾನು ಸ್ಟಾರ್ ಆಗಬೇಕು, ಹೀರೋ ಆಗಬೇಕು, ಹೀರೋಯಿನ್ ಆಗಬೇಕು, ಹೆಸರು ಮಾಡಬೇಕು ಅಂತ ಎಲ್ಲ ತುಂಬಾ ಜನ ಕನ್ಸಿಟ್ಕೊಂಡ್ ಬರ್ತಾರೆ.
ಹ್ಮ್ ಹೌದು ಹೌದು.
ನೀವು ಇಷ್ಟು ತುಂಬಾ ವರ್ಷದಿಂದ ನಾವೆಲ್ಲ ನೋಡಿದ್ದೀವಿ, ನಾವು ನಿಮ್ಮನ್ನ ಸ್ಕ್ರೀನಲ್ಲಿ ನಿಮ್ಮ ಆಕ್ಟಿಂಗ್ ನೋಡಿದ್ದೀವಿ, ನಿಮ್ಮ ಪರ್ಫಾರ್ಮೆನ್ಸ್, ನಿಮ್ಮ ಟ್ಯಾಲೆಂಟ್ ಎಲ್ಲವನ್ನು ನೋಡಿದ್ದೀವಿ ನಾವು. ಅಂಥವ್ರಿಗೆ ನೀವು ನಿಮ್ಮಂಥ ಒಬ್ಬರು ಹಿರಿಯರು ಈಗ ಬರ್ತಾ ಇರುವಂಥ ಫ್ರೆಶ್ ಆರ್ಟಿಸ್ಟ್ಗಳಿಗೆ, ಕಲಾವಿದರುಗಳಿಗೆ ಏನ್ ಸಜೆಸ್ಟ್ ಮಾಡಕ್ ಇಷ್ಟಪಡ್ತಾರೆ ನಾವು?
ನಂಬರ್ 1, ತುಂಬ ಡೆಡಿಕೇಶನ್ ಇರಬೇಕು. ಈ ಒಂದು ಪ್ರೊಫೆಷನ್ಗೆ ನಮಗೆ ಬೇಕಾಗಿರೋದು ಡೆಡಿಕೇಶನ್. ನಮ್ಮ ಬೇರೆ ಎಲ್ಲ ಕೆಲಸಗಳನ್ನ ಅಥವಾ ಏನೇ ನಮ್ಮ ಒತ್ತಡಗಳನ್ನ ಬದಿಗಿಟ್ಟು ಫಸ್ಟ್ ನಾವು ಯಾವ ಕೆಲಸಕ್ಕೆ ಬಂದಿದ್ದೀವೋ ಅದರ ಬಗ್ಗೆ ನಾವು ಡೆಡಿಕೇಶನ್ ಇಟ್ಕೊಂಡ್ರೆ ಖಂಡಿತ ಸಕ್ಸಸ್ ಆಗ್ತೀವಿ. ಹಾಗೆಯೇ ಒಂದು ಸ್ವಲ್ಪ ಮೇಲೆ ಬರ್ತಾ ಇದ್ದಾಗೆ ಒಂದು ಆ್ಯಟಿಟ್ಯೂಡ್ ಬೆಳೆಸ್ಕೋತಾರೆ ಈಗಿನ ಜನ್ರೇಷನ್. ದಯವಿಟ್ಟು ಅದನ್ನು ಮಾಡಬೇಡಿ, ಅದು ಪರ್ಮನೆಂಟ್ ಅಲ್ಲ, it's not at all permanent. ನಾವು 25 ವರ್ಷಗಳಿಂದ ಇದ್ದೀವಿ. ಇವತ್ತಿನ ದಿನ ಕೂಡ ನಾವು ಒಂದು ಪ್ರೊಡಕ್ಷನ್ ಹುಡುಗನಿಂದ ಹಿಡಿದು ಇವ್ರನ್ನ ಅಂತ ಹಿಡಿದು ಒಂದು ಮಾತಾಡ್ಸೋದಿರ್ಬೋದು, ಅವ್ರ ಜೊತೆ ನಮ್ಮ ಒಡನಾಟ ಇರ್ಬೋದು, it's very very important. ಪ್ರತಿಯೊಬ್ಬರು ಮೇಲಿಂದ ಕೆಳಗಿನವರೆಗೂ ಎಲ್ಲರೂ ನಮಗೆ ಬೇಕಾದವರು, ಎಲ್ಲರಿಂದನೂ ನಮಗೆ ಕೆಲಸ ಆಗುತ್ತೆ. ಪ್ರತಿಯೊಂದರ ಕೆಲಸದ್ದು ಇಂಪಾರ್ಟೆನ್ಸ್ ಇರುತ್ತೆ. ಇಲ್ಲಿ ಒಂದು ಮೇಕಪ್ ಆಗಬಹುದು, ಕ್ಯಾಮ್ರಾ ವರ್ಕ್ ಇರಬಹುದು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರು ಇರ್ಬೋದು, ಎಲ್ರಿಗೂ ಒಂದು ಗೌರವ ಕೊಡೋದನ್ನ ಕಲ್ತ್ಕೊಳ್ಳಿ. ನಂಬರ್ 1 ಡೆಡಿಕೇಶನ್. ಡೆಡಿಕೇಶನ್ ಅನ್ನೋದಿದ್ರೆ ನೀವು ಸಕ್ಸಸ್ ಆಗ್ತೀರಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you ma'am, thank you so much. ನಿಮ್ಮ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ನ ನಮ್ಮ ಸ್ಟೂಡೆಂಟ್ಸ್ಗಳಿಗೆ, ಹೊಸದಾಗಿ ಬರ್ತಾ ಇರುವಂಥ ಕಲಾವಿದರುಗಳಿಗೆ ಶೇರ್ ಮಾಡಿದ್ರೆ ನನಗಂತೂ ತುಂಬ ಖುಷಿ ಇದೆ. I am very happy. Actually ನೀವು ಇವತ್ತು ನಮ್ಮ ಇನ್ಸ್ಟಿಟ್ಯೂಷನ್ ಬಂದು ನಮ್ಮ ಪುಣ್ಯ ಅಂತಾನೆ ನಾವು ಅನ್ಕೊಂತೀವಿ.
Thank you.
ಇವತ್ತು ನಿಮ್ಮ ಜೊತೆ ಕೆಲಸ ಮಾಡೋ ಅದೃಷ್ಟ ನಮ್ಗೆಲ್ಲರಿಗೂ ಸಿಕ್ಕಿದೆ. Thank you, thank you so much. ನಿಮ್ಮ ಆಶೀರ್ವಾದ, ಪ್ರೋತ್ಸಾಹ, ಸಪೋರ್ಟ್ ಯಾವಾಗಲೂ ನಮ್ಮ ಇನ್ಸ್ಟಿಟ್ಯೂಷನ್ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.
100% ಇರುತ್ತೆ ಖಂಡಿತ. ಒಳಗೆ ಚೆನ್ನಾಗಾಗಲಿ, all the very best and rock.
Yes, thank you, thank you so much.
ನನ್ನ ಹೆಸರು ಪೂಜಾ. ನಾನು ಫ್ಲೆಮಿಂಗೋ ಸೇರಿ 2 ಮಂತ್ಸ್ ಆಯಿತು. ನನಗೆ ಇಲ್ಲಿ ಆಕ್ಟಿಂಗ್ ಕ್ಲಾಸ್ ಇದೆ, ಡ್ಯಾನ್ಸ್ ಕ್ಲಾಸ್ ಇದೆ, ಎಲ್ಲ ಇದೆ. ಇವತ್ತು ಇಂಡಿಪೆಂಡೆನ್ಸ್ ಡೇ ಕಾನ್ಸೆಪ್ಟ್ ಮಾಡಿ ಕ್ಯಾಲೆಂಡರ್ಗೋಸ್ಕರ ಫೋಟೋ ಶೂಟ್ ಮಾಡ್ತಿದ್ದಾರೆ. ಸೊ ನನಗೀಗ ಖುಷಿಯಾಗಿದೆ. ದಮಯಂತಿ ಮ್ಯಾಮ್ ಸೀನಿಯರು, ಅವ್ರ ಜೊತೆ ಎಲ್ಲ ಫೋಟೋ ತೆಗೆಸ್ಕೊಂಡಿದ್ದು ತುಂಬ ಖುಷಿಯಾಗಿದೆ.
ಹಾಯ್, ನನ್ನ ಹೆಸರು ಮುಬೀನ್. ನಾನು ಫ್ಲೆಮಿಂಗೋಗೆ ಸೇರಿ 6 to 7 months ಆಯಿತು. ನಾನು ಫಸ್ಟ್ ಬಂದಾಗ ಆ್ಯಕ್ಟಿಂಗು ಕೌಶಿಕ್ ಸರ್ ಹೇಳ್ಕೊಡ್ತಾ ಇದ್ರು, ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು. ಚಂದ್ರು ಸರ್ ಹೇಳ್ಕೊಡ್ತಾ ಇದ್ದಾರೆ, ಅವರು ಚೆನ್ನಾಗಿ ಹೇಳ್ತಾರೆ, ಚೆನ್ನಾಗಿ ಹೇಳ್ಕೊಡ್ತಾರೆ. ಪ್ರದೀಪ್ ಸರ್ ಡ್ಯಾನ್ಸ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಇವತ್ತು ಇಂಡಿಪೆಂಡೆನ್ಸ್ ಡೇ ಕ್ಯಾಲೆಂಡರ್ ಶೂಟ್ ನಡೀತಾ ಇದೆ. ನಂಗೆ ತುಂಬ ಖುಷಿ ಆಗುತ್ತೆ. Thank you.
ನನ್ನ ಹೆಸರು ಗೋಕುಲ್. ನಾನು ಫ್ಲೆಮಿಂಗೋಗೆ ಸೇರಿ 1 ಇಯರ್ ಆಯಿತು. ನಾನು ಇಲ್ಲಿ ಆ್ಯಕ್ಟಿಂಗ್ ಮತ್ತು ಡ್ಯಾನ್ಸ್ ಎರಡೂ ಕಲಿತಿದ್ದೀನಿ. ನಾನು ಬಂದಿದ್ದು ಒಂದು 15 ಡೇಸ್ಗೆ ನಾನು ಒಂದು ಪೈಕಾ ಮೂವಿಗೆ ಸೆಲೆಕ್ಟ್ ಆದೆ. ಅದರಲ್ಲಿ ಒಂದು ಹೀರೋ ಫ್ರೆಂಡ್ ಕ್ಯಾರೆಕ್ಟರ್ ಥರ ಚಿಕ್ಕ ವಯಸ್ಸಲ್ಲಿ ಒಂದು 2-3 ಇದ್ರಲ್ಲಿ ಮಾಡಿದ್ದೀನಿ, ಸೀನ್ ಮಾಡಿದ್ದೀನಿ.
ಇವತ್ತು ಕ್ಯಾಲೆಂಡರ್ ಶೂಟ್ ನಡೀತೈತೆ ಇಂಡಿಪೆಂಡೆನ್ಸ್ ಡೇದು. I am very proud of it. Thank you.
Hi, ನನ್ನ ಹೆಸರು ರಕ್ಷಾ. ನಾನು ಇಲ್ಲಿ ಬಂದ್ಮೇಲೆ ತುಂಬ ಖುಷಿಯಾಗಿದೆ. ನಾನು ಫೆಮಿಂಗೋ ಸ್ಟೂಡೆಂಟು. ಇವತ್ತು ಇಂಡಿಪೆಂಡೆನ್ಸ್ ಡೇ ಕಾಸ್ಟ್ಯೂಮಲ್ಲಿ ಎಲ್ಲರಿಗೂ ಫೋಟೋ ತೆಗಿತಾ ಇದ್ದಾರೆ. ಆ್ಯಂಡ್ ದಮಯಂತಿ ಮ್ಯಾಮ್ ಜೊತೆನೂ ನಾವು ತಗೊಂಡ್ವಿ. ನಾನು ಬಂದು 2 ಮಂತ್ಸ್ ಆಯಿತು. ಇಲ್ಲೆಲ್ಲ ಚೆನ್ನಾಗಿ ಆ್ಯಕ್ಟಿಂಗ್ ಎಲ್ಲ ಹೇಳ್ಕೊಂಡು ಕೊಡ್ತಾ ಇದ್ದಾರೆ. ನಂಗೆ ತುಂಬ ಖುಷಿ ಆಗ್ತಿದೆ. Thank you.
My name is Mahinur. I am studying. I am Fleming student. Bharat ಪ್ರಜೆಗಳಾದ ನಾವು ಭಾರತ ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣತಂತ್ರವನ್ನಾಗಿ ವಿಧಿಯುತವಾಗಿ ಸ್ಥಾಪಿಸಿ, ಅದರ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಭಕ್ತಿ ಮತ್ತು ಆರಾಧನೆಯಲ್ಲಿ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆ ದೊರಕಿಸಿ, ವೈಯಕ್ತಿಗಳಿಗೆ ಮತ್ತು ದೇಶದ ಒಗ್ಗಟ್ಟು ಮತ್ತು ಐಕ್ಯತೆಗೆ ಎಲ್ಲರೂ ಭ್ರಾತೃತ್ವತೆಯನ್ನು ಪ್ರೋತ್ಸಾಹಿಸಲು ನಿರ್ಧರಿಸಿ, ನಮ್ಮ ಸಂವಿಧಾನ ರಚನಾ ಸಭೆ 1949 26 ದಿನದಲ್ಲಿ ನಾವಾಗೆ ನಾವೇ ಈ ಸಂವಿಧಾನ ಸ್ವೀಕರಿಸಿ ಶಾಸನವನ್ನಾಗಿ ಇರಿಸಿಕೊಳ್ಳುತ್ತೇವೆ. Thank you, Dhawan sir.
ಇವತ್ತು ನಾನು Flamingo Celebrity Film Institute Basaveshwara ನಗರಲ್ಲಿದೆ. ಈ ಇನ್ಸ್ಟಿಟ್ಯೂಟ್ಗೆ ನಾನು ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿ ಸಾವಿರಾರು ಮಕ್ಕಳು 12 ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ ಧವನ್ ಅವರು. ಇಲ್ಲಿ ಸಾವಿರಾರು ಮಕ್ಕಳು ಇಲ್ಲಿ ಆಕ್ಟಿಂಗ್ ಕೋರ್ಸ್ ಆಗಿರ್ಬೋದು, direction course, modelling, so film making ಇದನ್ನೆಲ್ಲ ಇಲ್ಲಿ ಕಲಿತಾ ಇದ್ದಾರೆ, ಈ ಇನ್ಸ್ಟಿಟ್ಯೂಟಲ್ಲಿ ಕಲಿತಾ ಇದ್ದಾರೆ. ಎಷ್ಟೋ ಜನ ಇಲ್ಲಿಂದ ಕಿರುತೆರೆಯಲ್ಲಿ ಇದು ಸಿಲ್ವರ್ ಸ್ಕ್ರೀನಲ್ಲಿ ಅಭಿನಯಿಸ್ತಾ ಇದ್ದಾರೆ. ಇಲ್ಲಿ ನಡೀತಿದ್ದ ಹಾಗೇನೆ, ಅಂದರೆ ಈ ಕೋರ್ಸ್ ನಡೀತಿದ್ದ ಹಾಗೆ ಇಲ್ಲಿ ಅವ್ರಿಗೆ ಆ್ಯಕ್ಟಿಂಗ್ ಅವಕಾಶನೂ ಸಿಗುತ್ತೆ. ಸೊ ಇದರಿಂದ ಈ ಮುಖಾಂತರ ಈ ಇನ್ಸ್ಟಿಟ್ಯೂಟಿಂದ ಸಾವಿರಾರು ಜನ ಇಲ್ಲಿ ಆ್ಯಕ್ಟರ್ಸ್ಗಳು ಹುಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವತ್ತು ನಾನು ಈ ಇನ್ಸ್ಟಿಟ್ಯೂಟಿಗೆ ಬಂದಿರೋ ಉದ್ದೇಶ ಏನು ಅಂದರೆ, ಇವರು ಈ 2025ನೇ ವರ್ಷದ ಕ್ಯಾಲೆಂಡರ್ನ ಹೊರತರ್ತಾ ಇದ್ದಾರೆ. ಈ ಕ್ಯಾಲೆಂಡರ್ಲಿ ಒಂದು ವಿಶೇಷತೆ ಏನು ಅಂದರೆ, ಸೆಲೆಬ್ರಿಟೀಸ್ನ ಬಳಸ್ಕೊಂಡು ಪ್ರತಿಯೊಂದು ಹಬ್ಬಕ್ಕೂ ವಿಶೇಷವಾಗಿ ಒಂದೊಂದು ತಿಂಗಳು ಒಂದೊಂದು ಹಬ್ಬದ ವಿಶೇಷತೆಗೆ ಒಬ್ಬೊಬ್ಬರು ಸೆಲೆಬ್ರಿಟೀಸ್ನ ಇಟ್ಕೊಂಡು ಆ್ಯಂಡ್ ಸೆಲೆಬ್ರಿಟೀಸ್ ಜೊತೆಗೆ ಇದೇ ಇನ್ಸ್ಟಿಟ್ಯೂಟ್ನಲ್ಲಿ ಓದ್ತಾ ಇರುವಂಥ ಮಕ್ಕಳ ಜೊತೆಗೆ ಕ್ಯಾಲೆಂಡರ್ನ ಶೂಟ್ ಮಾಡ್ತಿದ್ದಾರೆ. ಸೊ ಇವತ್ತು ನಾನು ನವದುರ್ಗೆಯರ ಕಾನ್ಸೆಪ್ಟಲ್ಲಿ ನಾನು ರೆಡಿಯಾಗಿ ಬಂದಿದ್ದೀನಿ. ಸೊ ಖುಷಿ ಆಗ್ತಾ ಇದೆ ಈ ಥರ ಒಂದು, because ನಾವು ರೆಗ್ಯುಲರ್ ಸೀರಿಯಲ್ ಶೂಟಿಂಗ್ಸ್ ಆಗಿರ್ಬೋದು, ಸಿನಿಮಾ ಶೂಟಿಂಗ್ಸಲ್ಲಿ ನಾವು ಪಾಲ್ಗೊಳ್ತಾ ಇದ್ದೀವಿ. ಈ ಥರ ಒಂದು ಫಿಲಮ್ ಇನ್ಸ್ಟಿಟ್ಯೂಟಿಗೆ ಬಂದು ಇಲ್ಲಿ ಮಕ್ಕಳ ಜೊತೆ ನಾವು ಪಾಲ್ಗೊಳ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ. And I wish Dhawan all the very luck, because ಸಾವಿರಾರು ಜನ ಮಕ್ಕಳಿಗೆ ಆ್ಯಂಡ್ ಯಾರ್ಯಾರಿಗೆ ಈ ಒಂದು ಕಲೆಯಲ್ಲಿ ಇಂಟ್ರೆಸ್ಟ್ ಇದೆಯೋ ಅವ್ರಿಗೆಲ್ಲ ಎನ್ಕರೇಜ್ ಮಾಡಿ ಆ್ಯಂಡ್ ಅವ್ರಿಗೆ ಒಂಥರ ಜಾಬ್ ಆಪರ್ಚುನಿಟೀಸ್ ಕೂಡ ಅವರು ಕೊಡ್ತಾ ಇದ್ದಾರೆ. So I wish this institute ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ನಾನು ಆಶಿಸ್ತೀನಿ.
Thank you ma'am, thank you so much. ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ actually.
<laughs> Thank you, thank you.
Welcome to Flamingo. And ಇವಾಗಿಂದ ನಮ್ಮ ನಿಮ್ಮ ಕೆಲಸ ಮಾಡೋಣ ಮುಂದಕ್ಕೆ ಕೂಡ. Thank you so much ma'am ಬಂದಿದ್ದಕ್ಕೆ. 2025ನ ಕ್ಯಾಲೆಂಡರ್ ಶೂಟಲ್ಲಿ ಇವತ್ತು ನೀವು ಬಂದಿದ್ದೀರಾ, ನಮಗಂತೂ ತುಂಬ ಖುಷಿ.
ಹೌದು,
ನಮ್ಮ ಸ್ಟೂಡೆಂಟ್ಸ್ ಅಂತೂ ಸಿಕ್ಕಾಪಟ್ಟೆ ಆವಾಗಿಂದ ಸೆಲ್ಫಿಗಳು ಮೇಡಮ್ ಜೊತೆ ಎಲ್ಲರೂ ತೊಗೊತಿದ್ದಾರೆ. 100% ಅಫ್ಕೋರ್ಸ್ ನಿಮ್ಮ ಜೊತೆ ವರ್ಕ್ ಮಾಡೋದು ನಮ್ಮೆಲ್ಲರೂ ಖುಷಿ, ಭಾಗ್ಯ ಅಂತಲೇ ಹೇಳ್ಬೋದು. I am very happy for that. ನೀವು ಇವತ್ತು ಕ್ಯಾಲೆಂಡರ್ ಶೂಟ್ ಅಟೆಂಡ್ ಮಾಡಿದ್ರ ಮ್ಯಾಮ್? ನನ್ಗೊಂದು ಕ್ವಶನ್, ನೀವು ಯಾವಾಗಲೂ ಮುಂಚೆ ಮಾಡಿದ್ರ ಈ ಥರ ಕ್ಯಾಲೆಂಡರ್ ಶೂಟ್ಸ್ ಅಂತ?
ಕ್ಯಾಲೆಂಡರ್ ಶೂಟ್ ಅಂತ ಇಲ್ಲ, ನಾನು ಮಾಡಿಲ್ಲ.
ಯಾವಾಗಲೂ ಏನು ಮಾಡಿಲ್ವಾ? ಇದೇ ಫಸ್ಟ್ ಕ್ಯಾಲೆಂಡರ್ ಶೂಟಾ?
ಇಲ್ಲ ಇಲ್ಲ, ಹೌದು ಹೌದು,
Okay, so Veena Sundara ma'am first calendar ಶೂಟ್ಗೆ ನಾವು ಕಾರಣಕರ್ತರು, ಆ ಹೆಗ್ಗಳಿಕೆ ನಮ್ಗೆ ಇರುತ್ತೆ ಇವಾಗ.
ಖಂಡಿತ ಖಂಡಿತ.
I am very happy for that ma'am. And moreover ನಾನು ನಿಮ್ಗೆ ಇನ್ನೊಂದು ಕ್ವಶನ್ ಕೇಳ್ತೀನಿ.
ಹಾಂ.
ನೀವು ಹಿರಿಯ ನಟರು ಕೂಡ, ನಟಿ, ಸಾಕಷ್ಟು ವರ್ಷಗಳಿಂದ ಸಿನಿಮಾ ಸೀರಿಯಲ್ಗಳನ್ನ ಮಾಡ್ಕೊಂಡು ಬಂದಿದ್ದೀರಾ.
ಹ್ಞೂ
ನಿಮ್ಮ ಎಕ್ಸ್ಪೀರಿಯನ್ಸ್ ತುಂಬ ದೊಡ್ಡದಿರುತ್ತೆ ಕೂಡ. ಇವಾಗಿನ ಜನ್ರೇಷನಲ್ಲಿ ಸಾಕಷ್ಟು ಜನ ನಾನು ಆ್ಯಕ್ಟರ್ ಆಗಬೇಕು, ಆ್ಯಕ್ಟ್ರೆಸ್ ಆಗಬೇಕು, ಹೀರೋ ಆಗಬೇಕು, ಹೀರೋನ್ ಆಗಬೇಕು, ದೊಡ್ಡ ಮಟ್ಟದ ಸಾಧನೆ ಮಾಡಬೇಕು ಅಂತ ಎಷ್ಟೋ ಕನಸುಗಳನ್ನ ಇಟ್ಕೊಂಡು ನಮ್ಮ ಇನ್ಸ್ಟಿಟ್ಯೂಷನ್ಗೆ ಬರ್ತಾರೆ. ನಾವು ಡೈಲಿ ನೋಡ್ತಾ ಇರ್ತೀವಿ ಕೂಡ.
ಹ್ಞೂ ಹ್ಞೂ ಹ್ಞೂ
12 ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ನಮಗೆ ಈ ವಿಷಯದಲ್ಲಿ. ಅಂಥವ್ರಿಗೆ ನೀವೊಬ್ರು ಹಿರಿಯ ಕಲಾವಿದರಾಗಿ ಅಂತ ಹೊಸಬರಿಗೆ, ಫ್ರೆಶರ್ಸ್ಗೆ ನೀವೇನಂತೆ ಸಜೆಷನ್ ಮಾಡ್ತೀರಾ ಅಂತ?
ಆ್ಯಕ್ಚುಲಿ ಏನಂದರೆ ಈಗಿನ ಜನ್ರೇಷನ್ they are really lucky ಅಂತ ಹೇಳ್ಬೋದು. ಈಗ ಯಾಕೆ ಅಂದರೆ ಈ ಥರ ಇನ್ಸ್ಟಿಟ್ಯೂಷನ್ಸು ಸಾವಿರಾರಿದೆ ನಿಮಗೆ.
ಹ್ಮ್
ಆ್ಯಂಡ್ ಮೋರ್ ಓವರ್ ಈಗ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಎಲ್ಲ ಇರೋದ್ರಿಂದ ಇನ್ಸ್ಟಾಗ್ರಾಮಲ್ಲೇ ಸಾಕಷ್ಟು ಜನ ಆರ್ಟಿಸ್ಟ್ಗಳು ಹೊರ ಹೊಮ್ತಾ ಇದ್ದಾರೆ.
ಹ್ಮ್
ಬಟ್ ನಾನು ಬಂದು 33 ಇಯರ್ಸ್ ಆಯಿತು. ಸೊ ಅವಾಗ ನಮಗೆ ಇಷ್ಟೆಲ್ಲ ಎಕ್ಸ್ಪೋಜರ್ ಇರಲಿಲ್ಲ, ಆ್ಯಕ್ಟಿಂಗ್ ಆಗಲಿ ಯಾವುದೇ ಒಂದು ಫಿಲಮ್ ಮೇಕಿಂಗ್ ಆಗಲಿ ಇಷ್ಟೊಂದೆಲ್ಲ ಎಕ್ಸ್ಪೋಜರ್ಸ್ ಇರಲಿಲ್ಲ. ಬಟ್ ಇವಾಗ ತುಂಬ ಸಾಕಷ್ಟು ಈ ಥರ ಒಳ್ಳೊಳ್ಳೆ ಇನ್ಸ್ಟಿಟ್ಯೂಷನ್ಸ್ ಬಂದಿದೆ. ಆ್ಯಂಡ್ ನಿಮ್ಮ ಇನ್ಸ್ಟಿಟ್ಯೂಟಲ್ಲಿ ನಾನು ಕೇಳಿದ ಪ್ರಕಾರ ನಿಮಗೆ ರೆಗ್ಯುಲರ್ ಕೋರ್ಸಸ್ಸು ಇದೆ, ವೀಕೆಂಡ್ಸ್ ಕೋರ್ಸಸ್ ಇದೆ.
ಕರೆಕ್ಟ್, ಹೌದು ಹೌದು,
ಸೊ ಸಾಕಷ್ಟು ಎಕ್ಸ್ಪೋಜರ್ ಇರೋದ್ರಿಂದ ತುಂಬಾ ಸುಲಭ ಇದೆ ಇವಾಗ ಅವಕಾಶಗಳಿಗೆ ತುಂಬ ಸುಲಭ ಇದೆ.
ಹ್ಮ್ ನಿಜ
ಬಟ್ ಅಷ್ಟೇ ಕಾಂಪಿಟೇಷನ್ ಇದೆ.
ನಿಜ.
ನಮ್ಮಲ್ಲಿ ಇಷ್ಟು ಕಾಂಪಿಟೇಷನ್ ಇರಲಿಲ್ಲ ನಮಗೆ, ಹಾಗಾಗಿ ನಾವು ಇಲ್ಲಿವರೆಗೂ ನಾವು ಅದನ್ನು ಉಳಿಸ್ಕೊಂಡು ಬರ್ತಾ ಇದ್ದೀವಿ ಅಂತ ಅನ್ಸುತ್ತೆ, ಗೊತ್ತಿಲ್ಲ. ಬಟ್ ಈಗ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಸಾಕಷ್ಟು ಕಾಂಪಿಟೇಷನ್ಸು ಆ್ಯಂಡ್ ಸಾಕಷ್ಟು ವೇದಿಕೆಗಳಿದೆ. ಎಲ್ಲ ಚಾನಲ್ಸಲ್ಲೂ you have ಶೋಸ್ಗಳು ನಡೀತಾ ಇರುತ್ತೆ, ರಿಯಾಲಿಟಿ ಶೋಸ್ಗಳು.
ಹ್ಮ್ ಎಸ್ ಎಸ್.
ಸೊ ಇಷ್ಟೆಲ್ಲ ಎಕ್ಸ್ಪೋಜರ್ ಇರಬೇಕಾದ್ರೆ ಇಂಟ್ರೆಸ್ಟ್ ಜೊತೆಗೆ ಹಾರ್ಡ್ ವರ್ಕ್ ಬಹಳ ಮುಖ್ಯ ಆಗುತ್ತೆ.
ಹ್ಮ್
because ಬರೀ ಇಂಟ್ರೆಸ್ಟಿಂದ ಮಾತ್ರ ನೀವೇನು ಸಾಧ್ಯನೇ ಇಲ್ಲ, ಒಂದು ಲಕ್ ಇರಲೇಬೇಕು.
ಹ್ಮ್ ಹ್ಮ್
ಆ ಲಕ್ ಜೊತೆಗೆ ನಿಮ್ಮ ಹಾರ್ಡ್ ವರ್ಕ್ ಇದ್ದರೆ you will achieve your goals ಅಂತ ನಾನು ಹೇಳ್ತೀನಿ.
super.
ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಕಮಿಟ್ಮೆಂಟ್ ಇರಬೇಕು ಯಾವುದೇ ಆರ್ಟಿಸ್ಟ್ಗಾಗಲಿ.
ಹ್ಮ್
ಅಂದರೆ ಇವಾಗ ಏನಾಗೋಗಿದೆ, ಈಗಿನ ಜನ್ರೇಷನ್ಗೆ ಜಸ್ಟ್ ಹಿಂಗೆ ಒಂದು ಆಪರ್ಚುನಿಟಿ ಸಿಕ್ಕಿದ್ರೆ, ಒಂದು ಪ್ರಾಜೆಕ್ಟ್ ಸಿಕ್ಕಿದ್ರೇ it's easy earning.
ಹ್ಮ್ ಹ್ಮ್
ಒಂದು ಮೊಬೈಲ್ ಬರುತ್ತೆ, ಕಾರ್ ಬರುತ್ತೆ. ಸೊ ಅದಕ್ಕೆ ಅವರು ಅಷ್ಟಕ್ಕೇ ಅವರು ಒಂಥರ ಇದಾಗಬಾರ್ದು, ಸಮಾಧಾನ ಪಟ್ಕೋಬಾರ್ದು.
ಹ್ಮ್
ಬಟ್ ಅದು ಕೊನೆವರೆಗೂ ಉಳಿಬೇಕು. ಆ ಒಂದು ಅವ್ರು ಏನು ಕನಸು ಕಟ್ಕೊಂಡಿರ್ತಾರಲ್ವ, ಅದು ಹಾಗೆ ಉಳಿಬೇಕು ಅಂದರೆ ಹಾರ್ಡ್ ವರ್ಕ್ ಬೇಕು, ಅದ್ರ ಜೊತೆಗೆ ಕಮಿಟ್ಮೆಂಟ್ ಇರಬೇಕು.
ಹಾಂ, yes,
ಅವ್ರು ಯಾವುದೇ ಪಾತ್ರಗಳಲ್ಲಿ ಮಾಡಲಿ, ಅದನ್ನು ಇಷ್ಟಪಟ್ಟು ಕಷ್ಟಪಟ್ಟು ಮಾಡಲಿ.
super super. Thanks for the suggestion ma'am. Ma'am, ನಂದೊಂದು ಪರ್ಸನಲ್ ಕ್ವಶನ್, ನಿಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ.
ಹಾಂ.
ಈಗಿನ ಜನ್ರೇಷನ್ ಆರ್ಟಿಸ್ಟ್ಗಳು ಬರ್ತಿದಾರಲ್ಲ ಹೊಸಬ್ರು, ಅಂಥವ್ರಿಗೆ ನೀವು ಹೇಳೋ ಒಂದು ಮಾತು ಏನಂತ ಕೇಳಬೇಕಾಗಿರೋದು ನನ್ನ ಹತ್ರ, ತಾಳ್ಮೆ ಅನ್ನೋದು ಎಷ್ಟು ಮುಖ್ಯ ಅಂತ.
ಹ್ಮ್ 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 <laughs>
ಯಾಕಂದ್ರೆ ಎಷ್ಟೋ ಜನಕ್ಕೆ ಬೇಗ ಸ್ಟಾರ್ ಆಗ್ಬಿಡ್ಬೇಕು, ಬೇಗ ಹೀರೋ ಹೀರೋನ್ ಆಗ್ಬಿಡ್ಬೇಕು, ಕಾಯುವಂಥ ಪೇಷನ್ಸ್ ತುಂಬಾ ಇರಲ್ಲ. ಬಟ್ ನೀವು ಇಷ್ಟು ವರ್ಷದಿಂದ ನೀವು ಇಂಡಸ್ಟ್ರಿನ ಆಡ್ತಾ ಬರ್ತಾ ಇದ್ರ, ಸೊ ನಾವು ನಿಮ್ಮಲ್ಲಿ ಕೇಳೋ ಈ ಕ್ವಶನ್ ಏನಂತಂದ್ರೆ, ಹೊಸೊಬ್ಬರಿಗೆ ತಾಳ್ಮೆ ಅಂದ್ರೆ ಎಷ್ಟು ಮುಖ್ಯ ಅನ್ನೋದು.
ಪೇಷನ್ಸ್ ಎಲ್ರಿಗೂ ಇರಲೇಬೇಕಲ್ವಾ? ಪೇಷನ್ಸ್ ಇರಲೇಬೇಕು. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಕಲಿಯೋ ಮನೋಭಾವ ಇರಬೇಕು.
ಹ್ಮ್
ಅಂದರೆ ನೋಡಿ ಕಲಿಯುವಂಥ ಒಂದು ಮನೋಭಾವನೆ ಇರಬೇಕು.
ಹ್ಮ್
ಅಬ್ಸರ್ವೇಷನ್ ಮುಖ್ಯ. ಕೇಳಿಸ್ಕೊಳ್ಳಿ, ಅಬ್ಸರ್ವ್ ಮಾಡಿ, ಕಡಿಮೆ ಮಾತಾಡಿ, so that you will learn more ಅಂತ ಹೇಳ್ತೀನಿ ಅಷ್ಟೇ.
<laughs> ಎಸ್,
because ಈಗಿನವ್ರಿಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ಬಂದಿರೋ ಆರ್ಟಿಸ್ಟ್ಗಳಿಗೆ ಏನು ಅಂದರೆ, ನಾವು ಕೈಯಲ್ಲೇ ಕ್ಯಾಮ್ರಾ ಇರೋದ್ರಿಂದ ನಾವೇ ಸ್ಟಾರ್ಸ್ ಅಂತ ಅಂದ್ಕೊಂಡಿರ್ತಾರೆ. But it is entirely different.
ಹ್ಮ್
ಆ ಥರ ಇದ್ದಿದ್ರೆ ನಾವು ಇಷ್ಟು ವರ್ಷ ನಾವು ಈ ಫೀಲ್ಡಲ್ಲಿ ಇನ್ನೂ ಸ್ಟ್ರಗಲ್ ಮಾಡೋ ಅವಶ್ಯಕತೆ ಇರ್ತಾ ಇರಲಿಲ್ಲ.
ನಿಜ.
So we are still struggling artist ನಾವೆಲ್ಲ. So it's not that easy.
S S. Hmm
Patience ಬಹಳ ಮುಖ್ಯ.
Thank you ma'am. ನೀವೊಬ್ಬರು ಎಕ್ಸ್ಪೀರಿಯನ್ಸ್ ಲೆಜೆಂಡ್ ಆರ್ಟಿಸ್ಟ್ ಆಗಿ ಕೂಡ ನಾವಿನ್ನೂ ಸ್ಟ್ರಗಲ್ ಆರ್ಟಿಸ್ಟ್ ಅಂತ ಹೇಳ್ತಾ ಇರೋದು ನಿಮ್ಮ ನಿಜವಾಗ್ಲೂ ತುಂಬಾ ನಿಮ್ಮ ಡೌನ್ ಟು ಅರ್ತ್ ತೋರಿಸುತ್ತೆ.
<laughs> It is, yeah. ಅಲ್ಲ, ಇವತ್ತಿಗೆ ನೋ ನೋ ನೋ, ನಾವು ಅಷ್ಟೇ ಪ್ರತಿಯೊಂದು ಯಾವುದೇ ಒಂದು ಸೀರಿಯಲ್ ಮಾಡಬೇಕಾದ್ರೂ ನಾವಲ್ಲಿ ಹೋಗಿ ಆಡಿಷನ್ ಕೊಡಲೇಬೇಕು.
ಬಟ್
ಸೊ ನಾವು ಇವಾಗ ಅದೇ ಹಂತದಲ್ಲೇ ಇದೀವಿ. ಈಗ ಬರೋರು ಆಡಿಷನ್ಸ್ ಕೊಡ್ತಾರೆ, ನಾವು ಆಡಿಷನ್ಸ್ ಕೊಡ್ತೀವಿ ಅವ್ರ ಜೊತೆಗೆ. ಸೊ ಇದ್ರಲ್ಲಿ ಅವಮಾನ ಏನಿಲ್ಲ, ಖಂಡಿತವಾಗ್ಲೂ ಅವಮಾನ ಏನಿಲ್ಲ.
ಹ್ಮ್
ನಮಗೆ ಆ ಪೇಷನ್ಸ್ ಇಲ್ಲದೆ ಹೋಗಿದ್ದಿದ್ರೆ ನಮಗೆ ಈಗಿನ ಇದರಲ್ಲಿ ಇರೋಕ್ಕೆ ಆಗ್ತಾ ಇರ್ಲಿಲ್ಲ.
ಹ್ಮ್
ನಾವು ಈಗಿನ ವ್ಯವಸ್ಥೆಯಲ್ಲಿ ನಾವು ಅಡ್ಜಸ್ಟ್ ಆಗಕ್ಕಾಗ್ತಾ ಇರ್ಲಿಲ್ಲ.
yes yes, super ma'am, super. ನಿಮ್ಮ ಮಾತು ಕೇಳಿ ನಮ್ಗೆ ತುಂಬ ಖುಷಿ ಆಯಿತು. And thanks for the coming. ನಮ್ಮ Flamingo Celebrities World Film Academy 2025 calendar ಶೂಟಲ್ಲಿ ವೀಣಾ ಸುಂದರ್ ಮ್ಯಾಮ್ ಜೊತೆ ಕೆಲಸ ಮಾಡ್ತಿರೋದು ನಮಗಂತೂ ಭಾಳ ಖುಷಿ ಇದೆ. ಎಸ್ಪೆಷಲಿ ನನಗಂತೂ ತುಂಬ ಹೆಮ್ಮೆ ಇದೆ. ಆಮೇಲೆ ಈ ಹೆಮ್ಮೆ ಜೊತೆ ಮತ್ತೊಂದು ಹೆಮ್ಮೆ ಆಡಾಗುತ್ತೆ ಇಷ್ಟರಲ್ಲೇ, ಸರ್ಪ್ರೈಸ್. <laughs> ನಮ್ಮ ಸುಂದರ್ ಜೊತೆ ಸರ್ ಜೊತೆನೂ ಕೆಲಸ ಮಾಡ್ತಾ ಇದೀವಿ, ಅದು ನೆಕ್ಸ್ಟ್ ವಿಡಿಯೋ ಸಿಗುತ್ತೆ. <laughs> Thank you.
Thank you.
Flamingo film ಇನ್ಸ್ಟಿಟ್ಯೂಟ್ನಲ್ಲಿ 2025ರ ನವದುರ್ಗೆಯರ ಕಾನ್ಸೆಪ್ಟ್ನಲ್ಲಿ ಕ್ಯಾಲೆಂಡರ್ಗಾಗಿ ನಾನು ಮತ್ತು ನನ್ನ ಕೋ ಆರ್ಟಿಸ್ಟ್, ನನ್ನ ಸ್ನೇಹಿತೆ ವೀಣಾ ಸುಂದರ್ ಅವರು ಇವತ್ತಿನ ದಿನ ಮಾಡೆಲ್ಸ್ ಅಂತ ಅನ್ಬೋದಾ, ಮಾಡೆಲ್ಸ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ತುಂಬ ಖುಷಿಯಾಗಿದೆ. ಆ್ಯಂಡ್ ಇಲ್ಲಿಯ ವಾತಾವರಣ ಎಲ್ಲ ಸೂಪರ್ ಆಗಿದೆ. And all the best.
Flamingo film ಇನ್ಸ್ಟಿಟ್ಯೂಟ್ನ 2025ರ ವಿಜಯದಶಮಿ ನವದುರ್ಗೆಯರ ಕ್ಯಾಲೆಂಡರ್ ಶೂಟ್ನಲ್ಲಿ ನಾವೆಲ್ಲ ನನ್ನ ಸ್ನೇಹಿತೆ ದಮಯಂತಿ, ನಾನು ದಮ್ಮು ದಮ್ಮು ಅಂತ ಕರಿತೀನಿ ಪ್ರೀತಿಯಿಂದ. ಸೊ ಅವ್ರ ಜೊತೆ ಈ ಒಂದು ಕ್ಯಾಲೆಂಡರ್ ಶೂಟ್ಗೆ ನಾನು ಇಲ್ಲಿರೋದು ನನಗೆ ತುಂಬಾ ಖುಷಿ ಆಗ್ತದೆ. ಆ್ಯಂಡ್ ಇದ್ರ ಜೊತೆಗೆ ಈ ಇನ್ಸ್ಟಿಟ್ಯೂಟಲ್ಲಿ ಓದ್ತಾ ಇರುವಂಥ ಈ ಎಲ್ಲ ಸ್ಟೂಡೆಂಟ್ಸು ನಮ್ಮ ಜೊತೆಲಿರೋದು ನನಗೆ ಇನ್ನೂ ಖುಷಿ ಆಗ್ತಾ ಇದೆ. So I wish all the good luck to Flamingo Film Institute and all the students here. ಯಾರ್ಯಾರು ಇಲ್ಲಿಂದ ಗ್ರಾಜ್ಯುಯೇಟ್ ಆಗ್ತಾರೋ ಅವರೆಲ್ರಿಗೂ ನನ್ನ ವಿಶಸ್, ಬೆಸ್ಟ್ ವಿಶಸ್ ಆ್ಯಂಡ್ ಹಬ್ಬದ ಶುಭಾಶಯಗಳು.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಫ್ಲೆಮಿಂಗೋ ಇನ್ಸ್ಟಿಟ್ಯೂಟ್ನ ಸ್ಟೂಡೆಂಟ್ ಆಗಿ ಮಾತಾಡ್ತಾ ಇದ್ದೀನಿ. ನನ್ನ ಹೆಸರು ಮೋನಿಕಾ ಅಂತ. ಇವತ್ತು ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಏನು ಕ್ಯಾಲೆಂಡರ್ ಶೂಟ್, ಫೋಟೋ ಶೂಟ್ ನಡೀತಾ ಇದೆ 2025ದು. ಸೊ ನಾವು ನವದುರ್ಗೆಯರ ಕಾನ್ಸೆಪ್ಟ್ ಮಾಡ್ತಾ ಇದ್ದೀವಿ. ಇದರಲ್ಲಿ 7 ಮೆಂಬರ್ಸ್ ನಾವೆಲ್ಲ ಸ್ಟೂಡೆಂಟ್ಸ್ ಆಗಿ ಮಾಡ್ತಿದ್ದೀವಿ. ಆ್ಯಂಡ್ ಇಬ್ಬರು ಸೆಲೆಬ್ರಿಟೀಸ್ ಜೊತೆ ಫೋಟೋಸ್ ತೆಗೆಸ್ಕೊಂಡಿದ್ದು ತುಂಬಾ ಖುಷಿ ಇದೆ. ನಾನು ಈ ಇನ್ಸ್ಟಿಟ್ಯೂಟ್ನ ಒಂದು ಸ್ಟೂಡೆಂಟ್ ಅಂತ ಹೇಳ್ಕೊಳ್ಳೋಕೆ ತುಂಬ ಖುಷಿ ಇದೆ. ಆ್ಯಂಡ್ ತುಂಬ ಖುಷಿ ಅಂತ ಎಕ್ಸ್ಪ್ರೆಸ್ ಮಾಡೋಕ್ಕೆ ಮಾತ್ರ ಅಲ್ಲ, ಸಿಕ್ಕಾಪಟ್ಟೆ ಹ್ಯಾಪಿ ಫೀಲ್ ನಂದು. ಇಲ್ಲಿ ಯಾರಾದರೂ ಏನು ಫ್ರೆಷರ್ಸ್ ಇದ್ದು ನಾನು ಮಾಡಬೇಕು, ನಾನು ಕಲಿಬೇಕು ಅಂತ ಏನಾದರೂ ನಿಮ್ಗೆ ಅನಿಸಿದ್ರೆ ದಯವಿಟ್ಟು ಜಾಯ್ನ್ ಆಗಿ. ತುಂಬ ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸಸ್ ಮಾಡ್ತೀರಾ. ಪ್ರತಿಯೊಂದು ಶೂಟ್ಸ್ನ ಸೆಲೆಬ್ರಿಟೀಸ್ ಜೊತೆಗೆ ಮಾಡಿಕೊಡ್ತಾರೆ. ಆ್ಯಂಡ್ ಕಲಿಸುವಾಗ ಅಷ್ಟೇ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಹೇಳ್ಕೊಡ್ತಾರೆ ಪ್ರತಿಯೊಂದನ್ನು. ಏನೇ ತಪ್ಪಿದ್ರು ಕೂಡ ತಿದ್ದುತ್ತಾರೆ, ತೀರ್ತಾರೆ, ಒಂದು ಮನೆ ಮಕ್ಕಳ ಥರ ನೋಡ್ಕೋತಾರೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ. ನಾನು ಇಲ್ಲಿ ಒಂದು ಈ ಇನ್ಸ್ಟಿಟ್ಯೂಟ್ನ ಸ್ಟೂಡೆಂಟ್ ಅಂತ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಇದೆ ನನಗೆ. Thank you.
Hi, ಎಲ್ರಿಗೂ ನಮಸ್ಕಾರ. ನಾನಿಲ್ಲಿ
Flamingo.
Flamingo Celebrities World Film Academyನಲ್ಲಿ 2 ಮಂತ್ಸಿಂದ ನಾನು ಅಲ್ಲಿ ಕ್ಲಾಸಿಗೆ ಬರ್ತಾ ಇದ್ದೀನಿ. ಕ್ಲಾಸ್ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಡಾನ್ಸ್ ಕ್ಲಾಸ್ ಮತ್ತು ಆ್ಯಕ್ಟಿಂಗ್ ಕ್ಲಾಸಿಗೆ ನಾನು ಇಲ್ಲಿ ಬರ್ತಿರೋದು. ಆ್ಯಕ್ಟಿಂಗ್ ಕ್ಲಾಸ್ ಬಂದು ರಜನಿ ಮ್ಯಾಮ್ ಹೇಳ್ಕೊಡ್ತಿದ್ದಾರೆ. ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಕ್ಯಾಮ್ರಾ ಯಾವ ಥರ ಫೇಸ್ ಮಾಡೋದು ಮತ್ತು ಡೈಲಾಗ್ನ ಯಾವ ಥರ ನೆನ್ಪಿಟ್ಕೊಳ್ಳೋದು, ಅದನ್ನೆಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ನಾನಂತೂ ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ನಂಗೆ ಕ್ಯಾಮ್ರಾ ಅಂತ ಅಂದರೆ ತುಂಬ ಭಯ ಇತ್ತು. ಇವಾಗ ಡೈಲಾಗ್ ಮತ್ತು ಪ್ರೊನೌನ್ಸಿಯೇಷನ್ ಎಲ್ಲ ತುಂಬ ಕಷ್ಟ ಆಗ್ತಾಯಿತ್ತು. ಇವಾಗ ಇಂಪ್ರೂವ್ ಆಗಿದೆ. ಮತ್ತು ನನಗೆ ಆಪರ್ಚುನಿಟೀಸ್ ಕೂಡ ಸಿಕ್ಕಿದೆ. ಮತ್ತು ತುಂಬ ಇಷ್ಟ ಆಗಿದೆ ಇಲ್ಲಿ ಕಲಿಯೋದಕ್ಕೆ. ಡಾನ್ಸ್ ಕ್ಲಾಸ್ ಬಂದು ನಮ್ಮ ಪ್ರದೀಪ್ ಸರ್ ಹೇಳ್ಕೊಡ್ತಿದ್ದಾರೆ, ಪ್ರದೀಪ್ ಮಾಸ್ಟರ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ನಿಮಗೆ ಯಾರಲ್ಲಿ ಡಾನ್ಸ್ ಕಲಿಬೇಕು ಮತ್ತು ಆ್ಯಕ್ಟಿಂಗ್ ಕಲಿಬೇಕಂತ ಡ್ರೀಮ್ ಇಟ್ಕೊಂಡಿದ್ದಾರೋ ಅವರು ಈ ಇನ್ಸ್ಟಿಟ್ಯೂಟ್ಗೆ ಜಾಯ್ನ್ ಆಗಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನಿಮ್ಮ ಡ್ರೀಮ್ನ ಫುಲ್ಫಿಲ್ ಮಾಡ್ಕೊಳ್ಳಿ. ಇವತ್ತು ಬಂದು ನಮ್ಮದು 2025 calendar shoot ಇತ್ತು. ಅದರಲ್ಲಿ ವಿಜಯದಶಮಿ ಕಾನ್ಸೆಪ್ಟ್ ಇದೆ. ಅದಕ್ಕೆ ನಾವೆಲ್ಲ ಇವತ್ತು ಸೆಲೆಬ್ರಿಟೀಸ್ ಜೊತೆ ಶೂಟ್ ಇತ್ತು. ತುಂಬ ಖುಷಿ ಇದೆ ಅವ್ರ ಜೊತೆ ಶೂಟ್ ಇದ್ದಿದ್ದು. Thank you so much Flamingo Celebrities World Film Academy. Thank you so much for this opportunity. Thank you.
ಎಲ್ರಿಗೂ ನಮಸ್ಕಾರ. ನಾನಿವತ್ತು ಫ್ಲೆಮಿಂಗೋ ವರ್ಲ್ಡ್ ಸೆಲೆಬ್ರಿಟೀಸ್ ಅಕಾಡೆಮಿಯಲ್ಲಿದ್ದೀನಿ. ಸೊ ನನಗೆ ಇವತ್ತು 2025 calendar ಶೂಟಲ್ಲಿ ಅದು ಸೆಲೆಬ್ರಿಟಿಗಳ ಜೊತೆ ತೆಗೆಸ್ಕೊಳೋದು ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಇಲ್ಲಿ ಡ್ಯಾನ್ಸ್ ಕ್ಲಾಸ್ ಸಮೇತ ಇದೆ, ಆ್ಯಕ್ಟಿಂಗ್ ಕ್ಲಾಸ್ ಇದೆ. ಯಾರಾದರೂ ಜಾಯ್ನ್ ಆಗಬೇಕು ಅಂತ ಡ್ರೀಮ್ ಇದ್ದರೆ ಬಂದು ಜಾಯ್ನ್ ಆಗಿ ದಯವಿಟ್ಟು. ಒಳ್ಳೆ ಆಪರ್ಚುನಿಟಿ ಕೊಡ್ತಾರೆ ಇಲ್ಲಿ. ಆ್ಯಂಡ್ then ಯಾವ ಥರ ಆ್ಯಕ್ಟ್ ಮಾಡಬೇಕು, ಯಾವ ಥರ ಕ್ಯಾಮ್ರಾ ಲುಕ್ ಕೊಡಬೇಕು ಅಂತ ಸಮೇತ ಹೇಳ್ಕೊಡ್ತಾರೆ. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ವರಿ ಅಂತ. ನಾನು ಫ್ಲೆಮಿಂಗೋ 1 ಇಯರ್ ಆಯಿತು ರಿಜಿಸ್ಟ್ರೇಷನ್ ಮಾಡಿಸಿ. ನೇಹ ಮೇಡಮ್ ನೆನಪಿಸ್ಕೊಂಡು ನನಗೆ ಮತ್ತೆ ಕಾಲ್ ಮಾಡಿಬಿಟ್ಟು ಈ ಥರ 2025 calendar shoot concept Navadurge concept ಇದೆ ಅಂತ ಹೇಳಿಬಿಟ್ಟು ನಂಗೆ ಕಾಲ್ ಮಾಡಿದರು. ಅದು ನೆನಪಿಸ್ಕೊಂಡು ಕಾಲ್ ಮಾಡಿದ್ದಕ್ಕೆ ತುಂಬ thanks Neha ಮ್ಯಾಮ್ಗೆ. ಹಾಗೆ ನಾವು ಇಬ್ಬರು ಆರ್ಟಿಸ್ಟ್ಗಳ ಜೊತೆ, ಸೀರಿಯಲ್ ಆರ್ಟಿಸ್ಟ್ಗಳ ಜೊತೆ ನಮ್ಮದು ಶೂಟ್ ಆಗಿದ್ದಕ್ಕೆ ತುಂಬ ಖುಷಿಯಾಗಿದೆ. Thank you.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಧವನ್ ಮಾತಾಡ್ತಾ ಇದ್ದೀನಿ. Flamingo Celebrities World Film Academy ಇವತ್ತು ಕ್ಯಾಲೆಂಡರ್ ಶೂಟ್ ನಡೀತಾ ಇದೆ. 2025ನ ಕ್ಯಾಲೆಂಡರ್ ಶೂಟ್. ಇದರ ಏನು ವಿಶೇಷ ಅಂತ ಅಂದರೆ, ವರ್ಷದ ಎಲ್ಲ ಹಬ್ಬ ಹರಿದಿನಗಳನ್ನು ಕಾನ್ಸೆಪ್ಟ್ಗಳಾಗಿ ಮಾಡಿ ಆಯಾ ತಿಂಗಳಲ್ಲಿ ಯಾವ ಯಾವ ತಿಂಗಳಲ್ಲಿ ಯಾವ ಯಾವ ಸ್ಪೆಷಲ್ ಡೇಸ್ ಬರುತ್ತೆ ಆ ಸ್ಪೆಷಲ್ ಡೇಸ್ನೆಲ್ಲ ಶೂಟ್ ಮಾಡಿ ನಮ್ಮ ಸ್ಟೂಡೆಂಟ್ಗಳನ್ನ ಶೂಟ್ ಮಾಡಿ, ಹಾಗೆ ಅದಕ್ಕೊಂದು ವಿಭಿನ್ನವಾಗಿ ಏನಂತಂದರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಹೆಸರಾಂತ ಕಲಾವಿದರುಗಳು ಯಾರೆಲ್ಲ ಇದ್ದಾರೆ ಒಂದಷ್ಟು ಜನ ಕಲಾವಿದರುಗಳ ಸಪೋರ್ಟಿಂದ ಅವರು ಸೆಲೆಬ್ರಿಟಿ ಮಾಡೆಲ್ ಆಗಿ ಸರಿ ಸೆಲೆಬ್ರಿಟಿ ಆ್ಯಡ್ ಶೂಟ್ ಪ್ರಕಾರವಾಗಿ ಈ ಒಂದು ಕ್ಯಾಲೆಂಡರ್ ಶೂಟ್ನ ನಡೆಸ್ತಾ ಇದ್ದೀವಿ. ನಮಗೆಲ್ಲ ತುಂಬ ಖುಷಿ ಇದೆ. I am very happy. ತುಂಬ ಜನ ಸಪೋರ್ಟು ಸಾಥ್ ಕೊಡ್ತಾ ಇದ್ದಾರೆ. ಚಂದ್ರಕಲಾ ಮೇಡಮ್ ಆಗಿರ್ಬೋದು, ಅಥವಾ ಮಧುಸಾಗರ್, ಸಿದ್ದು, ರೇಖಾ ಮೇಡಮ್ ಆಗಿರ್ಬೋದು, ಅಥವಾ ಹೀಗೆ ಹಳೆಯ ಹಿರಿಯ ನಟಿ ಸತ್ಯಭಾಮ ಅವರಾಗಿರ್ಬೋದು, ಈಗ ಬಂದಿರೋ ನಮ್ಮ ಪ್ರೀತಿಯ ಆರ್ಟಿಸ್ಟ್ಗಳಾಗಿರ್ಬೋದು, ಇವರೆಲ್ಲ ತುಂಬ ಸಾಥ್ ಕೊಡ್ತಾ ಇದ್ದಾರೆ. ಅಂದರೆ ಇವತ್ತು ನಮ್ಮ ಇಂಡಿಪೆಂಡೆನ್ಸ್ ಡೇ ಕಾನ್ಸೆಪ್ಟ್ ನಡೀತಾ ಇದೆ. ನಮ್ಮ ದಮಯಂತಿ ಮೇಡಮ್ ಇವತ್ತು ನಮ್ಮ ಜೊತೆ ಇದ್ದಾರೆ. ನಾನಂತೂ ತುಂಬ ಖುಷಿಯಾಗಿದ್ದೀನಿ. ಮತ್ತು ವೀಣಾ ಸುಂದರ್ ಅವರು ಬರ್ತಾ ಇದ್ದಾರೆ. ಹೀಗೆ ಸಾಕಷ್ಟು ಕಲಾವಿದರುಗಳ ಪ್ರೋತ್ಸಾಹದಿಂದ ಇವತ್ತು ನಮ್ಮ ಕ್ಯಾಲೆಂಡರ್ ಶೂಟ್ಗಳು ನಡೀತಾ ಇದೆ. I am very happy for that. ನಿಮ್ಮ ಎಲ್ಲರ ಪ್ರೀತಿಯ ಆಶೀರ್ವಾದ ನಮ್ಮ ಇನ್ಸ್ಟಿಟ್ಯೂಷನ್ ಮೇಲೆ ಇರಲಿ, ನಮ್ಮ ಹೊಸ ಕಲಾವಿದರುಗಳ ಮೇಲೆ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ಹೇಳ್ತೀನಿ. Thank you so much.